ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಯಾರೇ ಆಗಲಿ, ಬಡವರಾಗಲಿ, ಶ್ರೀಮಂತರಾಗಲಿ, ಮಧ್ಯಮ ವರ್ಗದವರಾಗಲಿ, ಸರ್ಕಾರದಿಂದ ಏನೇ ಸುಲಭ ಆಗಲಿ ಪ್ರತಿಯೊಬ್ಬರು ಪಡೀಲೇಬೇಕು. ಅದು 10 ರೂಪಾಯಿ ಆಗ್ಬೋದು, 100 ರೂಪಾಯಿ ಆಗ್ಬೋದು, ಇಲ್ಲ 10 ಲಕ್ಷ ರೂಪಾಯಿ ಆಗಲಿ, ಕಡ್ಡಾಯವಾಗಿ ಪಡೀರಿ. ಯಾಕಂದರೆ ಎಷ್ಟು ಜನ ನಮ್ಮ ಜನಸಂಖ್ಯೆ ಇದೆಯೋ ಅಷ್ಟು ಜನ ಸಂಖ್ಯೆಗೂ ತಕ್ಕಂತೆ ಹಣ ಬಿಡುಗಡೆ ಆಗ್ತಾ ಇರುತ್ತೆ. ನೀವು ಪಡೆದಿಲ್ಲ ಅಂದರೆ ಅಲ್ಲಿರುವಂತಹ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡೋರು ಪಡೀತಾರೆ ಅಂತ ಹೇಳ್ತಾ, ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯ ಅಲ್ಲಿ ಸರ್ಕಾರ ಹಾಕ್ತಿರುವಂತಹ ಹಣವನ್ನು ಪ್ರತಿ ತಿಂಗಳು 15ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಏನೆಲ್ಲ ಅಕ್ಕಿಯ ಬದಲು ಸರ್ಕಾರವು ಹಣ ಹಾಕ್ತಿದೆ, ಆ ಹಣ ಪ್ರತಿ ತಿಂಗಳು 15ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಬರುತ್ತೆ ಕಂಪಲ್ಸರಿಯಾಗಿ. ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಹಣವು ಜಮಾ ಆಗಿದೆಯಾ ಇಲ್ವಾ ಅಂತ ತಿಳಿದುಕೊಳ್ಳಲು ನೀವು ಪ್ಲೇಸ್ಟೋರ್ಗೆ ಹೋಗಿ ಡಿಬೇಟ್ ಕರ್ನಾಟಕ ಎಂಬ ಅಪ್ಲಿಕೇಶನ್ ಸಿಗುತ್ತೆ ಅದು ನಿಮಗೆ ಪ್ಲೇಸ್ಟೋರಲ್ಲಿ. ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇರುತ್ತಲ್ವ, ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಡಿಬೇಟ್ ಕರ್ನಾಟಕ ಅಂತ ಅಪ್ಲಿಕೇಶನ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಫಲಾನುಭವಿಯ ವಿವರಗಳನ್ನು ಹಾಕಿ OTPಯನ್ನು ಪಡೆದು ಫಲಾನುಭವಿಯ ಹಣದ ಸ್ಥಿತಿಯನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಬಹುದು. ಆ OTP ಕೇಳುತ್ತೆ ಅದು. ಆ OTPಯನ್ನು ನೀವು ಎಂಟ್ರಿ ಮಾಡಿದಾಗ ಫಲಾನುಭವಿಗಳ ಡೀಟೇಲ್ಸ್ ಅಂದರೆ ಜಸ್ಟ್ ರೇಷನ್ ಕಾರ್ಡ್ ನಂಬರ್ ಅವರ ಡೀಟೇಲ್ಸ್ ಕೇಳುತ್ತೆ. ಹಣ ಅಕಸ್ಮಾತ್ ಬಂದಿಲ್ಲ ಅಂದರೆ ಡಿಬೇಟ್ ಕಾರ್ಡಲ್ಲಿ ಅಪ್ಲಿಕೇಶನ್ ನೀವೇ ಚೆಕ್ ಮಾಡ್ಕೋಬೋದು. ಎಲ್ಲ ಇದಕ್ಕೆಲ್ಲ ಸೈಬರ್ ಸೆಂಟ್ರಿಗೆ ಹೋಗಿ ಅಲ್ಲಿ ಇಲ್ಲಿ 50 ರೂಪಾಯಿ, 100 ರೂಪಾಯಿ, 5 ರೂಪಾಯಿ ಇರೋದು ಕೆಲಸ 100 ರೂಪಾಯಿ ಹಾಕ್ತಾರೆ. ಸುಮ್ಮನೆ ಅಲ್ಲಿ ಯಾಕೆ ತಲೆ ಬಿಸಿ ಮಾಡ್ಕೊತೀರಾ? ಹಾಗಾಗಿ ನೀವೇ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಆರಾಮಾಗಿ ಚೆಕ್ ಮಾಡ್ಬೋದು. ಡಿಬೇಟ್ ಕರ್ನಾಟಕ ಅಂತ ಅಪ್ಲಿಕೇಶನ್ಸ್ ಬರುತ್ತೆ, ಆರಾಮಾಗಿ ಚೆಕ್ ಮಾಡ್ಕೊಳ್ಳಿ. ಆದರೆ ಅಕಸ್ಮಾತು ಹಣ ಬಂದಿಲ್ಲ ಅಂದರೆ ಕಾರಣಗಳು ಏನಂದರೆ ಏನೇನಿರುತ್ತೆ ಚೆಕ್ ಮಾಡ್ಕೋಬೇಕಾದ್ರೆ, ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಬರ್ತಿಲ್ಲ ಹಣ ಅಂದರೆ ಒಂದೊಂದು ಮೊದಲನೇ ಪಾಯಿಂಟು, ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಲ್ವ ಅಂತ ಚೆಕ್ ಮಾಡಿ. ಮತ್ತು ಬ್ಯಾಂಕ್ ಖಾತೆಗೆ NPCI mapping ಇಲ್ಲದೇ ಇರುವುದು, ಅದು ಮಾಡಿಸ್ಬೇಕು. ಮತ್ತು ರೇಷನ್ ಕಾರ್ಡ್ನಲ್ಲಿರುವ ಎಲ್ಲ ಸದಸ್ಯರ KYC ಮಾಡಿಸದೇ ಇರುವುದು. ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೋ ಅವರೆಲ್ಲ KYC ಮಾಡಿಸ್ಬೇಕು. ಪ್ರತಿ ತಿಂಗಳು ಕೂಡ ರೇಷನ್ ಕಾರ್ಡನ್ನು ಪಡೆದೇ, ರೇಷನನ್ನು ಪಡೆದೇ ಹಾಗೆ ಬಿಡೋದು. ಇವಾಗ ಅಕಸ್ಮಾತು ನೀವು ಎಲ್ಲ ಊರಿಗೆ ಹೋಗಿರ್ತೀರ, ರೇಷನ್ ಪಡೆದಿರಲ್ಲ, ಆ ಸಮಯದಲ್ಲಿ ಕೂಡ ನಿಮಗೆ ಹಣ ಬರುವುದಿಲ್ಲ. ಹಾಗಾಗಿ ಪ್ರತಿ ತಿಂಗಳು ನೀವು ರೇಷನ್ ಕಾರ್ಡ್ಗೆ ಅಕ್ಕಿ ಪಡೆದರೆ ಮಾತ್ರ ಬ್ಯಾಲೆನ್ಸ್ ಹಣ ನಿಮಗೆ ಸಿಗುತ್ತದೆ. ಅದನ್ನು ಚೆಕ್ ಮಾಡ್ಕೊಳ್ಳಿ.
ಮತ್ತು ಎಲ್ಲ KYC ದಾಖಲಾತಿಗಳು ಹೇಳಿದ ರೀತಿಯಲ್ಲಿ ನಡ್ಕೊಂಡು ಹೋದರೆ ಆರಾಮಾಗಿ ಸಿಗುತ್ತದೆ. ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ ಲಿಂಕ್ ಇದೆಯೋ ಚೆಕ್ ಮಾಡೋದು, ಬ್ಯಾಂಕ್ ಖಾತೆಗೆ NPC mapping ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದು, ಮತ್ತು ರೇಷನ್ ಕಾರ್ಡಲ್ಲಿರುವ ಎಲ್ಲ ಸದಸ್ಯರ KYC ಮಾಡದೇ ಇದ್ರೂ ಆ ರೀತಿ ಆಗುತ್ತದೆ. ಮತ್ತು ನೀವು ಪ್ರತಿ ತಿಂಗಳು ಎಲ್ಲೇ ಇರಲಿ ರೇಷನ್ ಅನ್ನು ಪಡೆಯಿರಿ. ರೇಷನ್ ಪಡೆದರೆ ಮಾತ್ರ ಉಳಿದ ಹಣವನ್ನು ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯ ಬೇಡ. ಹಾಗಾಗಿ ಪ್ರತಿ ತಿಂಗಳು ನೀವು 15ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಹಣ ಬಂದಿಲ್ಲ ಅಂದರೆ ತಕ್ಷಣ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಪ್ರತಿಯೊಂದು ಸೌಲಭ್ಯ ಸರ್ಕಾರದಿಂದ ಏನೇ ಬರ್ತಾ ಇದೆ, 10 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, ಲಕ್ಷ ರೂಪಾಯಿ ಆಗಲಿ, ಮಿಸ್ ಮಾಡದೆ ಪಡೀರಿ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ತುಂಬಾ ತೆರಿಗೆ ಕಟ್ತಾ ಇದ್ವಿ. ನೀವು 100 ರೂಪಾಯಿ ದುಡಿತೀರಿ ಅಂದರೆ ಅದರಲ್ಲಿ 40 ರೂಪಾಯಿ ಸರ್ಕಾರಕ್ಕೆ ತೆರಿಗೆ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಗೊತ್ತಿದೆಯಲ್ವ ನಿಮಗೆಲ್ಲ? ಇವತ್ತಿನ ದಿನಗಳಲ್ಲಿ ಊಟ ಮಾಡಿದ್ರು GST, coffee ಕುಡಿದ್ರು GST, ಬಟ್ಟೆ ತೊಗೊಂಡ್ರು GST, ಚಪ್ಪಲಿ ತೊಗೊಂಡ್ರು GST, ಎಲ್ಲೆಲ್ಲಿ ಹೋದ್ರು ಅಲ್ಲಿ GST, GST. ಹಾಗಾಗಿ ತೆರಿಗೆ ನಿಮ್ಗೆ ಗೊತ್ತಿಲ್ಲ. ನೀವು 1000 ರೂಪಾಯಿದು ಅವನೊಂದು ಏನಾದರೂ ಒಂದು ಶಾಪಿಂಗ್ ಮಾಡಿದ್ದೀರಂದರೆ, ಏನಾದರೂ ವಸ್ತುಗಳು ಪಡೆದಿದ್ದೀರಂದರೆ, ಆ ಮನೆ ಬಳಕೆದಾಗ್ಬೋದು, ಯಾವುದೇ ರೀತಿಯ, ಅದು ನಿಮಗೆ 1400 ರೂಪಾಯಿ ಬೀಳುತ್ತೆ. ಅರ್ಥ ಮಾಡ್ಕೊಳ್ಳಿ. ಅಷ್ಟು 400 ರೂಪಾಯಿ ಜಾಸ್ತಿ ಬೀಳುತ್ತೆ ಅಂದರೆ ಅದು ತೆರಿಗೆ ರೀತಿಯಲ್ಲಿ ಸರ್ಕಾರಕ್ಕೆ ಹೋಗಿರುತ್ತೆ. ಆ ಹಣ ಪಡಿಬೇಕಾದ್ರೆ ಕೆಲವೊಂದು ಏನೇನು ಸೌಲಭ್ಯಗಳಿದೆ ಒಂದು ಬಿಡಬೇಡಿ. ನಾನು ಈ ಚಾನಲ್ ಮುಖಾಂತರವಾಗಿ ಪ್ರತಿಯೊಂದು ಸೌಲಭ್ಯಗಳು ನಿಮ್ಮ ಮಾರ್ಗದರ್ಶನ ಕೊಡ್ತಿರ್ತೀನಿ, ಮಿಸ್ ಮಾಡದೆ ಪಡೀರಿ. ಎಲ್ಲ ಸೌಲಭ್ಯಗಳು ಪಡೆದ್ರೆ ಮಾತ್ರ ನೀವು ಸರ್ಕಾರ ಕಟ್ಟಿರೋಂಥ ಹಣ ಮತ್ತೆ ನೀವು ಪಡೆದಿದ್ದೀರಂತ ಅರ್ಥ. ಆದರೆ ಎಷ್ಟೋ ಜನ ಯಾಕೆ ಬಿಡಪ್ಪ ಅವೆಲ್ಲ ತಲೆನೋವು ಬಿಸಿ ಮಾಡೋದು ಅಂತ ಹೇಳೋದು ಇದು ಮಾಡ್ತಾರೆ. ಇನ್ನು ನೀವು ಮುಂದಿನ ದಿನಗಳಲ್ಲಿ ನಾನು ಯಾರೆಲ್ಲ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಲೋನ್ಸ್ ಪಡೆದಿಲ್ವೋ, ಲೋನ್ಸ್ ಯಾವ ರೀತಿ ಪಡಿಬೇಕಂತ ಮಾರ್ಗದರ್ಶನ ಕೊಡ್ತೀನಿ. ಆ ರೀತಿ ಪಡೀರಿ. ಸುಮ್ಮನೆ ಖಾಸಗಿ ಬ್ಯಾಂಕ್ಗಳಲ್ಲೆಲ್ಲ ಲೋನ್ ಪಡೆದು ಬಡ್ಡಿ ಕಟ್ಟಿ ಕಟ್ಟಿ ತುಂಬ ಕಲ್ಕೊಬೇಡಿ ಅಂತ ಹೇಳ್ತಾ, ಈ ಸುದ್ದಿಯನ್ನು ನಿಮ್ಮ ಸುಮಾರು ಜನಕ್ಕೆ, ನಿಮ್ಮೆಲ್ಲ ಸ್ನೇಹಿತರಿಗೂ ಬಂಧುಗಳೆಲ್ಲ ಶೇರ್ ಮಾಡಿ, ಇಷ್ಟಾದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.